Welcome to Tasting Infinity ಚಾನಲ್ಗೆ ಸ್ವಾಗತ. ಇವತ್ತು ನಾನು ತೋರಿಸ್ಕೊಡ್ತಾ ಇರೋದು ತುಂಬಾ ಹೆಲ್ತಿಕರವಾದ ಜೋಳದ ದೋಸೆ. ಯಾರೆಲ್ಲ ಹೊಸದಾಗಿ ನೋಡುತ್ತೀರೋ ಅವರು ನನ್ನ ಸಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಜೋಳದ ದೋಸೆ ಮಾಡುವುದಕ್ಕೆ ನಾಲ್ಕು ಕಪ್ಪು ಜೋಳವನ್ನು ತೆಗೆದುಕೊಳ್ಳಬೇಕು. ಜೋಳವನ್ನು ಚೆನ್ನಾಗಿ ಒಂದೆರಡು ಮೂರು ಟೈಮ್ ಚೆನ್ನಾಗಿ ತೊಳೆಯಬೇಕು ಫ್ರೆಂಡ್ಸ್. ಇದು ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ಳಿ. ಮೊದಲಿಗೆ ಇದರಲ್ಲಿ ಹಳ್ಳಿದ್ದರೆ, ಕಲ್ಲು ಹಳ್ಳಿದ್ದರೆ ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದಿಟ್ಟುಕೊಳ್ಳಿ, ಇಲ್ಲವಾದರೆ ಜಾಲಿಸಬೇಕು. ಇದನ್ನು ನಾಲ್ಕು ಗಂಟೆ ಕಾಲ ಚೆನ್ನಾಗಿ ನೆನೆಸಿ. ಜೋಳ ಚೆನ್ನಾಗಿ ನೆನೆಯಬೇಕು. ತುಂಬಾ ಹೆಲ್ತಿಕರವಾದ ರೆಸಿಪಿ ಹಾಗೂ ವೇಟ್ ಲಾಸಿಗೂ ಇದು ತುಂಬಾ ಸಪೋರ್ಟ್ ಮಾಡುತ್ತೆ. ಹಾಗೆ ಅದೇ ಅಳತಿ ಗ್ಲಾಸಲ್ಲಿ ಉದ್ದಿನ ಬೇಳೆಯನ್ನು ತೆಗೆದುಕೊಳ್ಳಬೇಕು. ಅದಕ್ಕೆ ಒಂದೂವರೆ ಟೇಬಲ್ ಸ್ಪೂನಿನಷ್ಟು ಮೆಂತೆಕಾಳನ್ನು ಹಾಕಿಕೊಳ್ಳಿ. ಇದನ್ನು ಕೂಡ ಚೆನ್ನಾಗಿ ವಾಶ್ ಮಾಡಿಟ್ಟುಕೊಳ್ಳಬೇಕು. ಇದನ್ನು ಎರಡು ಟೈಮ್ ಚೆನ್ನಾಗಿ ವಾಶ್ ಮಾಡಿಟ್ಟುಕೊಂಡು ಇದಕ್ಕೂ ಕೂಡ ನೀರನ್ನು ಹಾಕಿ ನಾಲ್ಕು ತಾಸು ನೆನೆಯಲು ಬಿಡಿ. ಜೋಳ ಹಾಗೂ ಉದ್ದಿನ ಬೇಳೆಯನ್ನು ಚೆನ್ನಾಗಿ ತೊಳೆದು ನೀರನ್ನು ಹಾಕಿ ನಾಲ್ಕು ತಾಸು ನೆನೆಸಿ. ಇದಕ್ಕೆ ಬೇಕಾಗಿರುವುದು ಅರ್ಧ ಕಪ್ಪು ಅವಲಕ್ಕಿಯನ್ನು ತೆಗೆದಿಟ್ಟುಕೊಳ್ಳಿ. ಇದು ರುಬ್ಬುವಾಗ ಒಂದು ನಿಮಿಷ ನೆನೆಸಿದರೆ ಸಾಕು, ಈಸಿಯಾಗಿ ರುಬ್ಬಿಕೊಳ್ಳಬಹುದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಉದ್ದಿನಬೇಳೆ ನೆಂದಿದೆ ಅಂತ ನೋಡಿ. ಈ ಥರದಲ್ಲಿ ಇದನ್ನು ಚೆನ್ನಾಗಿ ನೆನೆಯಲು ಬಿಡಬೇಕು. ಅದೇ ಥರದಲ್ಲಿ ಜೋಳ ಕೂಡ ಇದು ಚೆನ್ನಾಗಿ ನೆಂದಿದೆ ನೋಡಿ. ಈ ಥರದಲ್ಲಿ ಚೆನ್ನಾಗಿ ನೆಂದಿದೆ. ಇದರಲ್ಲಿ ಸ್ವಲ್ಪ ಕಲ್ಲಿದ್ದರೆ ಜಾಲಿಸಿಕೊಳ್ಳಿ, ಕ್ಲೀನ್ ಇದ್ದರೆ ಹಾಗೆ ರುಬ್ಬಿ. ಮಿಕ್ಸಿ ಜಾರನ್ನು ತೆಗೆದುಕೊಳ್ಳಿ ಅಥವಾ ಗ್ರೈಂಡರ್ ಇದ್ರೂ ಈಸಿ ಆಗುತ್ತೆ. ಮೊದಲಿಗೆ ಜೋಳ ಹಾಗೂ ಅವಲಕ್ಕಿಯನ್ನು ರುಬ್ಬಿಕೊಳ್ಳಬೇಕು. ಮಿಕ್ಸಿ ಜಾರಿಗೆ ನೆನೆಸಿದ ಜೋಳವನ್ನು ಹಾಕಿ, ಅರ್ಧ ಕಪ್ ಅವಲಕ್ಕಿ ನೆನೆಸಿಟ್ಟಾಕೊಂಡ ಅವಲಕ್ಕಿಯನ್ನು ಇವಾಗಾದರೂ ಹಾಕಿಕೊಳ್ಳಿ, ಅಥವಾ ಒಂದು ರೌಂಡು ಜೋಳವನ್ನು ರುಬ್ಬಿದ ಮೇಲೆ ಕೂಡ ಒಂದು ಅರ್ಧ ಕಪ್ ನೆನೆಸಿಟ್ಟ ಅವಲಕ್ಕಿಯನ್ನು ಹಾಕಿಕೊಳ್ಳಬಹುದು. ಇದನ್ನು ನುಣ್ಣಗೆ ದೋಸೆ ಹಿಟ್ಟಿನ ಹದಕ್ಕೆ ನುಣ್ಣಗೆ ರುಬ್ಬಿಕೊಳ್ಳಿ. ಹಾಗೆ ಒಂದು ಪಾತ್ರೆಯಲ್ಲಿ ಎತ್ತಿಟ್ಟುಕೊಳ್ಳಿ. ಎರಡು ಬಾರಿ ಹಾಕಿಕೊಳ್ಳಬೇಕು, ಯಾಕಂದರೆ ಜಾಸ್ತಿ ಇದೆ, ಅದಕ್ಕೋಸ್ಕರ. ಒಂದು ಸ್ವಲ್ಪ ಇದ್ದರೆ ಒಂದೇ ಮಿಕ್ಸಿ ಜಾರಲ್ಲಿ ಹಾಕಿಕೊಳ್ಳಬಹುದು. ಹೀಗೆ ಅದೇ ಥರದಲ್ಲಿ ಉದ್ದಿನ ಬೇಳೆಯನ್ನು ಕೂಡ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಉದ್ದಿನಬೇಳೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಬಬ್ಬಲ್ಸ್ ಬರೋ ತನಕ ಚೆನ್ನಾಗಿ ರುಬ್ಬಿ, ರುಬ್ಬಿಟ್ಟುಕೊಂಡ ಜೋಳದ ಹಿಟ್ಟಿಗೆ ಇದನ್ನು ಹಾಕಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅಥವಾ ಅರ್ಧ ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿ. ನಾವು ಸಣ್ಣ ಗ್ಲಾಸಿಂದ ತೊಗೊಂಡಿದ್ದೀವಲ್ವ, ಅದಕ್ಕೋಸ್ಕರ ಉಪ್ಪು ಕಾ ಅರ್ಧ ಟೇಬಲ್ ಸ್ಪೂನ್ ಇದ್ದರೆ ಸಾಕು, ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ, ಕೈಯಿಂದ, ಸ್ಪೂನಿಂದ ಮಾಡಬಾರ್ದು, ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿ. ದೋಸೆ ಹಿಟ್ಟಿನ ಹದ ಬರುವವರೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಎಂಟರಿಂದ ಹತ್ತು ತಾಸು ಹಿಟ್ಟು ಉಬ್ಬಲು ಬಿಡಬೇಕು. ಈ ಜೋಳದ ದೋಸೆಗೆ ಈರುಳ್ಳಿ ಚಟ್ನಿ ಮಾಡುವುದು ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬಾ ಸಿಂಪಲ್. ಒಂದು ಪಾತ್ರೆಗೆ ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನ್ ಉದ್ದಿನಬೇಳೆಯನ್ನು ತೆಗೆದುಕೊಳ್ಳಿ. ಇದು ಸ್ವಲ್ಪ ಕಂದು ಬಣ್ಣ ಬರುವ ತನಕ ಸ್ವಲ್ಪ ಫ್ರೈ ಮಾಡಿಕೊಳ್ಳಿ. ಒಂದು ಒಂದು ಎರಡು ಹನಿಯಷ್ಟು ಎಣ್ಣೆಯನ್ನು ಹಾಕಿ, ಅಂದರೆ ಸ್ವಲ್ಪ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆಯನ್ನು ಹಾಕಿ ಫ್ರೈ ಮಾಡಿಕೊಳ್ಳಿ ನಿಮಗಿಷ್ಟ ಇದ್ದರೆ, ಇಲ್ಲಾಂದರೆ ಹಾಗೆ ಫ್ರೈ ಮಾಡಿಕೊಳ್ಳಿ. ಇದು ಸ್ವಲ್ಪ ಬಿಸ್ಕೆಟ್ ಕಲರ್ ಬರುವ ತನಕ ಚೆನ್ನಾಗಿ ಫ್ರೈ ಮಾಡಿ ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಟುಕೊಂಡು, ಹಾಗೆ ಅದೇ ಕಡೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಮೂರರಿಂದ ನಾಲ್ಕು ಮೆಣಸಿನ್ಕಾಯನ್ನು, ಒಣ ಮೆಣಸಿನ್ಕಾಯನ್ನು ತೆಗೆದುಕೊಳ್ಳಿ, ಡ್ರೈ ಚಿಲ್ಲಿ ಅಥವಾ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ತೆಗೆದುಕೊಂಡು ಚೆನ್ನಾಗಿ ಫ್ರೈ ಮಾಡಿಟ್ಟುಕೊಳ್ಳಿ. ಹಾಗೆ ಎರಡು ಈರುಳ್ಳಿಯನ್ನು ತೆಗೆದುಕೊಂಡು ಅದೇ ಎಣ್ಣೆಯಲ್ಲಿ ಇದನ್ನು ಸ್ವಲ್ಪ ಕಂದು ಬಣ್ಣ ಬರುವ ತನಕ ಚೆನ್ನಾಗಿ ಫ್ರೈ ಮಾಡಿಟ್ಟುಕೊಳ್ಳಬೇಕು. ಹಸಿ ವಾಸನೆ ಹೋಗಬೇಕು, ಆ ಥರದಲ್ಲಿ ಚೆನ್ನಾಗಿ ಫ್ರೈ ಮಾಡಿಟ್ಟುಕೊಳ್ಳಿ. ನೋಡಿ, ಈ ಥರದಲ್ಲಿ ಕಂದು ಬಣ್ಣ ಬರಬೇಕು. ಇದು ಒಂದು ಎರಡು ಮೂರು ನಿಮಿಷ ಆಗುತ್ತೆ. ಆ ಥರದಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಇದಾದ ಮೇಲೆ ಅದೇ ಸ್ವಲ್ಪ ಎಣ್ಣೆ ಹಾಕಿ ಒಂದು ಟೊಮೆಟೊ ತೆಗೆದುಕೊಳ್ಳಿ. ಈ ಒಂದು ಟೊಮೆಟೊವನ್ನು ಹಾಕಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಕೂಡ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಇದನ್ನು ತೆಗೆದುಕೊಂಡು ಆರಲು ಬಿಡಿ. ಆರಿದ ಮೇಲೆ ಫ್ರೈ ಮಾಡಿಟ್ಟುಕೊಂಡ ಒಣ ಮೆಣಸಿನಕಾಯಿ ಹಾಗೂ ಟೊಮೆಟೊ ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡಿದ್ದು ಚೆನ್ನಾಗಿ ಆರಿದ ಮೇಲೆ ಮಿಕ್ಸಿಗೆ ಹಾಕಿ. ಇವಾಗ ನೋಡಿ, ಹುರಿದಿಟ್ಟುಕೊಂಡ ಕಡಲೆಬೇಳೆ ಹಾಗೂ ಉದ್ದಿನಬೇಳೆಯನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಬೇಕು. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಜೀರಿಗೆಯನ್ನು ಹಾಕಿ, ಒಂದು ಅರ್ಧ ಇಂಚಿನಷ್ಟು ಹುಣಸೆಹಣ್ಣು ಕೂಡ ಹಾಕಿ. ನಿಮಗೆ ಸ್ವಲ್ಪ ಹುಳಿ ಅಂಶ ಬೇಕಂದರೆ ಹುಣಸೆಹಣ್ಣು ಹಾಕಿಕೊಳ್ಳಿ, ಇಲ್ಲದಿದ್ದರೆ ಹಾಕಬೇಡಿ. ಹಾಗೆ ಬೆಳ್ಳುಳ್ಳಿಯನ್ನು ಹಾಕಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪನ್ನು ಸ್ವಲ್ಪ ಸ್ವಲ್ಪ ಹಾಕಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಕಾಲು ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿ. ಈ ಉಪ್ಪನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಬಿಕೊಳ್ಳಿ. ಇದು ಈ ಥರದಲ್ಲಿ ನುಣ್ಣಗೆ ನೈಸಾಗಿ ರುಬ್ಬಿಕೊಳ್ಳಬೇಕು. ನೋಡಿ, ಇವಾಗ ಈರುಳ್ಳಿ ಚಟ್ನಿ ರೆಡಿ. ಈ ಒಂದು ಪಾತ್ರೆಯನ್ನು ಇಟ್ಟುಕೊಳ್ಳಿ. ಒಂದು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ, ಎರಡು ಚಿಟಿಗೆಯಷ್ಟು ಸಾಸಿವೆಯನ್ನು ಹಾಕಿ, ಅದು ಚಟ್ಪಟ್ ಅಂದ ಮೇಲೆ ಎರಡು ಒಣಮೆಣಸಿಕಾಯಿಯನ್ನು ಹಾಕಿ, ಅದು ಕೂಡ ಚೆನ್ನಾಗಿ ಸ್ವಲ್ಪ ಫ್ರೈ ಆದ ಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿಕೊಳ್ಳಿ.
ಒಂದು ಎರಡು ಚಿಟಿಗೆಯಷ್ಟು ಇಂಗನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ನಾವು ರುಬ್ಬಿಟ್ಟುಕೊಂಡ ಈರುಳ್ಳಿ ಈರುಳ್ಳಿ ಪೇಸ್ಟು ಚಟ್ನಿಯನ್ನು ಇದಕ್ಕೆ ಹಾಕಿ. ಇದನ್ನು ಹಾಕಿ ಒಂದು ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಒಂದು ನಿಮಿಷ ಅಥವಾ ಒಂದು ಎರಡು ಮೂರು ಸೆಕೆಂಡಿನವರೆಗೆ ಸ್ವಲ್ಪ ಚೆನ್ನಾಗಿ ಬೇಯಿಸಿ. ನೋಡಿ, ಇವಾಗ ಈರುಳ್ಳಿ ಚಟ್ನಿ ತುಂಬಾ ಟೇಸ್ಟಿ. ಇದು ದೋಸೆ, ಚಪಾತಿ, ರೋಟಿ, ರೈಸಿಗೂ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಈರುಳ್ಳಿ ಚಟ್ನಿ ರೆಡಿ. ಇವಾಗ ನೋಡಿ, ರಾತ್ರಿ ಇಡೀ ನೆನೆದಿದೆ ಹಿಟ್ಟು ಉಬ್ಬಿ ಬಂದಿದೆ. ನೋಡಿ, ಈ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ಜೋಳದ ಹಿಟ್ಟು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಇದು ಚೆನ್ನಾಗಿ ಒಂದು ನಿಮಿಷದವರೆಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ. ಅಂದರೆ ದೋಸೆ ಹಾಕೋದಕ್ಕೆ ತುಂಬಾ ಈಸಿ ಹಾಗೂ ಸುಲಭವಾಗಿ ಬರುತ್ತೆ. ಫ್ರೆಂಡ್ಸ್, ವಾರದಕ್ಕೆ ಒಂದು ಒಂದು ಸರಿ ಅಥವಾ ಎರಡು ಸರಿ ಈ ದೋಸೆ ಮಾಡಿಕೊಂಡು ತಿಂದರೆ ತುಂಬಾ ವೇಟ್ ಲಾಸ್ ಹೆಲ್ತಿಯಾಗಿ ಬರುತ್ತೆ ಫ್ರೆಂಡ್ಸ್. ಈಗ ದೋಸೆ ಹಂಚನ್ನು ತೆಗೆದುಕೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಹಾಗೆ ದೋಸೆಯನ್ನು ಹಾಕಿ. ನಿಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಈ ಜೋಳದ ದೋಸೆ ಬರುತ್ತೆ. ಕ್ರಿಸ್ಪಿಯಾಗಿಯೂ ಕೂಡ ಬರುತ್ತೆ. ನಿಮಗೆ ಮೃ ಮೃದುವಾಗಿ ಬೇಕಂದರೆ ಮೃದುವಾಗಿ ಕೂಡ ಮಾಡಿಕೊಳ್ಳಬಹುದು. ನೋಡಿ, ಈ ಥರದಲ್ಲಿ ದೋಸೆ ಚೆನ್ನಾಗಿ ಬೇಯ್ತಾ ಇದೆ. ಇದಕ್ಕೆ ನಿಮಗೆ ಬೇಕನ್ನಿಸಿದರೆ ಎಣ್ಣೆಯನ್ನು ಹಾಕಿಕೊಳ್ಳಿ, ಅಥವಾ ಬೇಡ ಅಂದರೆ ಹಾಗೆ ಕೂಡ ಮಾಡಿಕೊಳ್ಳಿ. ನೋಡಿ, ಕ್ರಿಸ್ಪಿಯಾಗಿ ದೋಸೆ ಚೆನ್ನಾಗಿ ಬೇಯ್ತಾ ಇದೆ. ಹೆಲ್ತಿಕರವಾದ ಹಾಗೂ ಆರೋಗ್ಯಕರವಾದ, ಡಯಾಬಿಟೀಸ್ಗೂ ತುಂಬಾ ಚೆನ್ನಾಗಿರುತ್ತೆ, ವೇಟ್ ಲಾಸ್ಗೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಜೋಳದ ದೋಸೆ ರೆಡಿ. ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ. ನೀವು ಬೆಲ್ ಐಕನ್ ಒತ್ತಿದರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್, ಇನ್ನು ಮುಂದೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ friends. Thank you to all friends.